ಸ್ವಲ್ಪ ಜಾಗ ಬಿಡಿ.
ಇದು ಸುತ್ತ ನಮ್ಮ ದೇವ ಸ್ಥಳ ಪುರಾಣ ಮತ್ತೊಂದು ನಮ್ಮ ಬ್ರಹ್ಮಕಲಶದ ಬುಕ್ಕು, ಒಂದು ಫೋಟೋ ಹಿಡ್ಕೊಂಡು ಬನ್ನಿ ಉಪೇಂದ್ರ ಸರ್ ಬಂದಿದ್ದಾರೆ. ಅಲ್ಲಲ್ಲ, ಅಲ್ಲಿ ಉಂಟಲ್ಲ ನಮ್ಮ ಈ ಫೋಟೋ ಕೌಂಟ್ರಲ್ಲಿ ಉಂಟಲ್ಲ, ಒಂದು ತರಿಸಿ ಸ್ವಲ್ಪ ಒಳಗೆ ತಗೊಂಡು ಒಳಗೆ ತಗೊಂಡು ದೇವಸ್ಥಾನ ಒಳಗಡೆ.
ಸ್ವಲ್ಪ ಡಲ್ ಕಾಣ್ತದೆ. ಮತ್ತೆ ಬೆಳ್ಳಿಯ ಬಿಳಿ ಇನ್ನ ಲೇಪಲ್ ಅಂದ್ರೆ ಲ್ಯಾಮಿನೇಟ್ ಲ್ಯಾಮಿನೇಟ್ ಬಾಯ್ಲ್ ಮಾಡ್ತಾರೆ. ಬಾಯ್ಲ್ ಮಾಡಿ ಅದನ್ನು ಪಾದರಸ ಪಾದರಸ ಹಾಕಿ
ಸ್ವಲ್ಪ
ಸೀರೆಗೆ ದೊಡ್ಡ ಹರಕೆ. ವರ್ಷಕ್ಕೆ ಒಂದು ನಲವತ್ತೈದು ಸಾವಿರ ಸೀರೆ ಹೋದ ವರ್ಷ ಬಂದಿದೆ, ಒಂದೇ ವರ್ಷ. ನಾವು ಲಲಿತಾ ಪಂಚಮಿ ದಿವಸ ಬಂದ ರಾತ್ರಿಯ ಹೊತ್ತಿಗೆ ಬಂದಂತಹ ಹೆಣ್ಮಕ್ಳಿಗೆಲ್ಲ ಸೀರೆಯನ್ನು ಪ್ರಸಾದ ರೂಪದಲ್ಲಿ ಕೊಡ್ತೀವಿ.
ಸರ್ ಇಲ್ಲಿ ನೋಡಿ, ಸರ್ ಇಲ್ಲಿ ನೋಡಿ.
ತುಂಬ
ಸ್ವಲ್ಪ ಕೈದ ಬೋಲಿಯಾ ಕೈದ ಬೋಲಿಯಾ ಚೂರು ಬಂತಲ್ಲ.
ಕರ್ನಾಟಕದಲ್ಲಿ ಒಂದು ಝೀರೋ ವೇಸ್ಟ್ ನಮ್ಮಲ್ಲಿ ಯಾವ ವೇಸ್ಟ್ ಇಲ್ಲ, ವೇಸ್ಟನ್ನೆಲ್ಲ ಗೊಬ್ಬರ ಮಾಡಿ. ಹೌದು, ಒಂದು ಎಲ್ಲ ಕಿಚನ್ ವೇಸ್ಟ್ ಎಷ್ಟೊಂದು ಜನ ಊಟ ಮಾಡಿ, ಈ ದಿವಸ ಒಂದು ಹತ್ತು ಸಾವಿರ ಜನ ಊಟ ಮಾಡ್ತಾರೆ. ಕಿಚನ್ ವೇಸ್ಟ್ ಬಂದು ಗೊಬ್ಬರ ಮಾಡಿ ನೀರನ್ನೆಲ್ಲ ನದಿ ಮಧ್ಯದಲ್ಲಿದ್ರೂ ಒಂದು ಡ್ರಾಪ್ ನೀರಿಲ್ಲ. ಅದೆಲ್ಲ ಎಸ್ಟಿಪಿ ಮಾಡಿ, ಕ್ಲೀನ್ ಮಾಡಿ, ಪುನಃ ಅಂಡರ್ ವಾಟರ್ ಮಾಡಿ ಇದು ಪ್ಲಾಸ್ಟಿಕ್ ನಾವು ಬ್ಯಾನ್ ಮಾಡಿ ಎಷ್ಟು ವರ್ಷ, ಇದು ಪ್ಲಾಸ್ಟಿಕ್ ಅಲ್ಲ, ಇದು ಇದರ ಮರಗೆಣಸು ಮತ್ತೆ ಇದರದ್ದು ಜೋಳದ ಇದರಿಂದ ಮಾಡಿ ಡಿ ಆರ್ ಡಿ ಒ invention ಮಾಡಿದ ಪ್ರಾಡಕ್ಟ್. ಮತ್ತೆ ನಾನು ಗೊತ್ತಾಗಿದ್ದೆ ನಾನ್ ಪ್ಲಾಸ್ಟಿಕ್ ಅಲ್ಲ ಅಂತ.
ಟೆನ್ ಟೈಮ್ಸ್ ಪ್ಲಾಸ್ಟಿಕ್ ಇರುತ್ತೆ. ಅದರಲ್ಲಿ ನಿಮ್ಗೆ ಒಂದು ಒಂದು ರೂಪಾಯಿ ಇರ್ತದೆ. ಆ ಎರಡು ಖರ್ಚಿಲ್ಲ. ಲಾರ್ಜ್ ಸ್ಕೇಲ್ ಮಾಡಿದ್ರೆ ಒಂದು ಆರು.
ನಾವು ಫಸ್ಟ್ ಶುರು ಮಾಡಿದ್ವಿ, ನಿಮ್ಮಿಂದ ಶುರು ಮಾಡಿದ್ವಿ.
ಜನಪ್ರಿಯ ಚಲನಚಿತ್ರ ನಟರಾದಂತಹ, ನಿರ್ದೇಶಕರಾದಂತಹ ಸನ್ಮಾನ್ಯ ಉಪೇಂದ್ರ ಅವರು ಇವತ್ತಿನ ದಿವಸ ನಮ್ಮ ಶ್ರೀ ಕ್ಷೇತ್ರ ಕಟೀಲಿಗೆ ಭೇಟಿ ನೀಡಿದ್ದಾರೆ. ಒಂದಷ್ಟು ಜನ ಅಭಿಮಾನಿಗಳು ಅವರನ್ನು ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಒಟ್ಟು ಸೇರಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂತಹ ಒಂದು ವಿಶಿಷ್ಟವಾದಂತಹ ಕ್ಷಣ ಕಟೀಲಿಗೆ ಮೊದಲಾಗಿ ಉಪೇಂದ್ರ ಅವರ ಭೇಟಿ. ಹಾಗಾಗಿ ನೀವೆಲ್ಲ ಪತ್ರಕರ್ತರು, ಮಾಧ್ಯಮದವರೆಲ್ಲ ಕಟೀಲಿಗೆ ಬಂದಿದ್ದೀರಿ. ಅವರ ಬಾಯಿಂದಲೇ ಎರಡು ಮಾತನ್ನು ಕೇಳಿ.
ಎಲ್ರಿಗೂ ನಮಸ್ಕಾರ. ಬಹಳ ಏನಂದ್ರೆ ಯಾವಾಗಲೂ ಹೇಳ್ತಾರೆ, ಆ ತಾಯಿ ಕರೆಸ್ಕೊಬೇಕು, ನಾವು ಬರಬೇಕು ಅಂತ ಆಗಲ್ಲ. ತಾಯಿ ಕರೆಸ್ಕೊಂಡಾಗ ನಾವು ಬರ್ತೀವಿ ಅಷ್ಟೇ, ನೆಪ ಮಾತ್ರ ನಾವು. ನನಗಂತ ಒಂದು ಅದೃಷ್ಟ ಸಿಕ್ತು. ಆ, ಈ ಕಟೀಲು ದುರ್ಗಾ ಪರಮೇಶ್ವರಿ ತಾಯಿ ನೋಡಿ ಎಲ್ಲದಕ್ಕಿಂತ ತುಂಬ ಖುಷಿಯಾಗಿದ್ದಂದ್ರೆ, ನಾವೆಲ್ಲ ನಡೆಸ್ತಿರುವಂಥ ಶಿಕ್ಷಣ ಸಂಸ್ಥೆ ಅಲ್ಲಿ ಹಲವಾರು ಮಕ್ಕಳಿಗೆ, ಸಾವಿರಾರು ಮಕ್ಕಳಿಗೆ, ಏನೋ ಅಪ್ ಟು ಪ್ರೈಮರಿಯಿಂದ ಅಪ್ ಟು ಎಲ್ಲಿವರೆಗೆ
M B A M A
M ಎವರೆಗೂ ಕೂಡ ಫ್ರೀ ಎಜುಕೇಷನ್ನು, ಹಾಂ, ಆಮೇಲೆ ಕ್ವಾಲಿಟಿ ಎಜುಕೇಷನ್ನು, ಆಮೇಲೆ ಫುಡ್ಡು, ಆಮೇಲೆ ಎಲ್ಲದಕ್ಕಿಂತ ಪ್ಲಾಸ್ಟಿಕ್ ಇಲ್ದೇನೆ ಒಂದು ಬೇರೆ ಒಂದು ಯಾವುದೇ ಒಂದು ವೇಸ್ಟ್ ಮ್ಯಾನೇಜ್ಮೆಂಟ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಸುತ್ತ ಒಂದು ದ್ವೀಪದ ಥರ ಇರೋ ಇದರಲ್ಲಿ ಒಂದೇ ಒಂದು ಸಣ್ಣ ಕಸನೂ ಕೂಡ ನೀರಿಗೆ ಹೋಗ್ದಿರೋ ಥರ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿ ಪ್ಲಾಸ್ಟಿಕ್ ಯೂಸ್ ಮಾಡ್ದೇನೆ ಅಂತ ಒಂದು ಅದ್ಭುತವಾದಂಥ ಕ್ಷೇತ್ರನ ನಾವು ತಮ್ಮ ಫ್ಯಾಮಿಲಿ ಕಾಪಾಡ್ಕೊಂಡ್ ಬಂದಿದ್ದೀರಾ, ಅಂದರೆ ನಡೆಸ್ಕೊಂಡ್ ಬಂದಿದ್ದೀರಾ ಆ ತಾಯಿ ಆಶೀರ್ವಾದದಿಂದ.
ಕ್ವಾಲಿಟಿ. ಪ್ಲಾಸ್ಟಿಕ್.
ಎಲ್ಲರಿಗೂ ಒಳ್ಳೇದಾಗಲಿ. ತುಂಬ ಸಂತೋಷ ಆಯಿತು. ನಮ್ಮ ಶ್ರೀಕಾಂತ್ ಅವರು, ನವೀನ್ ಅವರು, ನಮ್ಮ ವೇಲು ಅವರು, ಭಟ್ರು ಎಲ್ಲ ಇದೀವಿ ಇಲ್ಲಿ. ನಾವೆಲ್ಲ ಏನಂದ್ರೆ ಈ ಸಿನಿಮಾ ಪ್ರಮೋಷನ್ ಸ್ಟಾರ್ಟ್ ಮಾಡಬೇಕು, you I ಅಂತ ಸಿನಿಮಾ. ಅದಕ್ಕೆ ಇಲ್ಲಿಂದ ಆಶೀರ್ವಾದ ಪಡ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಶ್ರೀಕಾಂತ್ ಅವ್ರದ್ದು, ನವೀನ್ ಅವರು ಎಲ್ಲರ ಒಂದು ಇದು. ಸೊ ಇವತ್ತಿಂದ ಶುರು ಮಾಡಿದ್ದೀವಿ ಪಬ್ಲಿಸಿಟಿ. ಎಲ್ಲರಿಗೂ ಒಳ್ಳೇದಾಗಲಿ. ತುಂಬ ಸಂತೋಷ ಸರ್, ತುಂಬ ಖುಷಿ ಅನ್ನಿಸ್ತು.
ಹೇಳಿ, ನಮ್ಮ ಸ್ಕೂಲಿಗೆ ಸೈನ್ಸ್ ಪಾರ್ಕ್ ಮಾಡಬೇಕು.
ಹಾಂ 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 ಹಾಂ
ಸರ್ ಬನ್ನಿ, ಸರ್ ಬನ್ನಿ.
ಸೈನ್ಸ್ ಪಾರ್ಕ್ ನಮ್ಮ ಸ್ಕೂಲಿಗೆ ಮಾತ್ರ ಅಲ್ಲ, ದಕ್ಷಿಣ ಕನ್ನಡದ ಯಾವ ಶಾಲೆಗೆ ಎಲ್ಲ ಜಿಲ್ಲೆಯ ಯಾವ ಶಾಲೆಯವರು ಬಂದರೂ ನಾವು ದಿವಸ ಒಂದು ಶಿಕ್ಷಕರ ನೇಮಕ ಅವರ ಮಕ್ಕಳಿಗೆ ಆ ಸೈನ್ಸ್ ಪಾರ್ಕನ್ನು ಪ್ರಾಕ್ಟಿಕಲ್ ಆಗಿ ಎಲ್ಲ ತೋರಿಸಿ ಆ ಸೈನ್ಸ್ ನಾಲೆಜ್ ನಾಲೆಜ್ ಬರುವ ಹಾಗೆ ಐವತ್ತು ಲಕ್ಷ ರೂಪಾಯಿ.
ಹಾಂ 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 ಹಾಂ
ಮಾಡಿದ್ದು ಸ್ಪ್ರೇ ಮಾಡಿದ್ದಾರೆ.
ಕಟೀಲು, ಕೋಟ, ರಾಮಕುಂಜ ಮೂರು ಕಡೆ ಇದೆ.
ಮೂರು ಕಡೆ ಮಾಡಿದ್ದೀರಾ?
ನಾವಿರೋದು ಬೆಂಗಳೂರು.
ಕೋಟ ಅಂದ್ರೆ ಅವಾಗ ತೆಕ್ಕಟ್ಟೆ ಮೂಲತಃ.
ಅದು ಅದಕ್ಕೆ ಅದಕ್ಕೆ ಹೇಳಿ ಕೋಟ ಅಂತ.
ಹಾ, ಅದೇ ಆ ಕಡೆ.
ಕಳೆದ ಕಳೆದ ವರ್ಷ ಸ ಹತ್ತು ಸಾವಿರದ ನಾಲ್ನೂರು ಮಕ್ಕಳು ನಮ್ಮ ಸೈನ್ಸ್ ಪಾರ್ಕ್ ಯೂಸ್ ಮಾಡಿದರು.
ವಾ ವಾ.
ಔಟ್ಸೈಡ್ ಅವರು, ನಮ್ಮ ಶಾಲೆಯವರು ಬಿಟ್ಟು
ನಮ್ಮ ಶಾಲೆಯ ಬಿಟ್ಟು.
ಓ ಓ, ಔಟ್ ಸೈಡಿಂದ ಬಂದು ಕಲ್ತಿದ್ದಾರೆ.
ಹದಿನಾರು ಜಿಲ್ಲೆಗಳಿಂದ ಬಂದಿದ್ದಾರೆ ಕರ್ನಾಟಕದ.
ಓ ಓ, ಓಕೆ ಓಕೆ.
ಈ ವರ್ಷ ಮತ್ತು ಅದು ಸೇರಿ ದೊಡ್ಡದಾಗಿದೆ ಈಗ. ಈ ವರ್ಷ ಒಂದಷ್ಟು ಜನರನ್ನು
ಓ
ಮೈಸೂರು ಜಿಲ್
ಆಮಂತ್ರಣ ಮಾಡ್ತಾ ಇದ್ದೇವೆ. ಆ ಬಂದವರಿಗೆಲ್ಲ ಅವರು ಡಿ ಎನ್ನು ಕೊಡ್ತಾರೆ.
ಓ ಹೋ ಹೋ
ಮೈಸೂರು ಜಿಲ್ಲೆಯ ಒಂದು ಸಾವಿರದ ಐನೂರು ಶಾಲೆಗಳ ಆ, ಶಾಲೆಗಳಿಗೆ ಶಿಕ್ಷಣ ಸವಲತ್ತು ಅಂತ ಒಂದು ಕೋಟಿದ ಐಟಮ್ ಅನ್ನು ಕೊಟ್ಟಿದ್ದಾರೆ ಎಲ್ಲ ಮೈಸೂರು
ಓ ಹೋ
ಬೇರೆ ಬೇರೆ ಸರ್ಕಾರಿ ಶಾಲೆಗಳಿಗೆ.
ಜಿಲ್ಲೆಯ.
ಎಲ್ಲ ಎಲ್ಲ ಅಮ್ಮನ ಆಶೀರ್ವಾದ. ನಾವು ಇಲ್ಲೇ ಕಲ್ತಿದ್ದು, ಜಾಬ್ ಎಲ್ಲ ಇಲ್ಲೇ ಮಾಡಿ ಈಗ ಬೆಂಗಳೂರಲ್ಲಿ.
ಅದೊಂದು ಪ್ಲಾಸ್ಟಿಕ್ ಮುಕ್ತ ಅಭಿಯಾನ.
ಪ್ಲಾಸ್ಟಿಕ್ ಮುಕ್ತದೊಂದು ತಾವು ನಮ್ಗಂದ್ರೆ ನಾವು ಎಷ್ಟು ಹೇಳೋದು ಜನರಿಗೆ ಸ್ವಲ್ಪ ಮುಟ್ಟುತ್ತೆ. ನೀವು ಆದಷ್ಟು ಒಂದು ಏಕ ಬಳಕೆಯ ಪ್ಲಾಸ್ಟಿಕ್ ಅನ್ನು ನೀವು ಸ್ವಲ್ಪ ಅವೇರ್ನೆಸ್ ಸ್ಪ್ರೆಡ್ ಮಾಡಿ.
ಏ ಖಂಡಿತ ಖಂಡಿತ ಖಂಡಿತ.
ನಿಮ್ಮಂಥವ್ರು ಹೇಳಿದ್ರೆ ತುಂಬಾ ಜನ ಕೇಳ್ತಾರೆ ಅಂತ ನಮ್ಮ ದೇಶಕ್ಕೋಸ್ಕರ.
ಅದೇ ಅದೇ, ಅದು ಪೋಷಣ ಅಂದ್ರೆ ಅದಿಲ್ಲ ಇಲ್ಲಿ.
ಅಲ್ಲ, ಇದು ಅಲ್ಲ, ಇದು ಬಟ್ಟೆ ಚೀಲ ಯೂಸ್ ಮಾಡಿ ಅಂತ.
ಎಲ್ಲಿದೆ ಅದು? ಅಲ್ಲ, ಇನ್ನೊಂದು ಇನ್ನೊಂದು ಕವರ್.
ಅದು ಆ
ಹಾ, ಇದೆ ನೋಡಿ ಇದು ಪ್ಲಾಸ್ಟಿಕ್ ಅಲ್ಲ ಇದು.
ಇದು ನಾನು ಪ್ಲಾಸ್ಟಿಕ್ ಅಲ್ಲ ಅಂತ.
ನೋಡಿ, ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು.
ಜೋಳ
ಸೇಮ್ ಪ್ಲಾಸ್ಟಿಕ್ ತರನೇ ಇದೆ, ಜೋಳದಿಂದ ಮಾಡಿರುವಂಥದ್ದು.
D R D O.
D R D O ಅವ್ರದ್ದು. ನಾನು ಅದೇ ಹೇಳಿದೆ, ಎಲ್ಲ ಕಡೆ ಇದನ್ನೇ ಮಾಡ್ಬಿಡಿ ಅಂತ. ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂದರು, ಪ್ರಯತ್ನ ಪಟ್ಟರೆ ಆಗುತ್ತೆ.
ಎಲ್ಲರೂ ಯೂಸ್ ಮಾಡಿದ್ರೆ ಕಾಸ್ಟ್ ಕಮ್ಮಿ ಆಗುತ್ತೆ.
ಅದೇ ನಾನು ಕೇಳಿದೆ, ಎಲ್ಲರೂ ಕಾಸ್ಟ್ ಕಡಿಮೆ ಆದರೆ ಪ್ಲಾಸ್ಟಿಕ್ ಅಷ್ಟೇ ಆಗುತ್ತಾ ಅಂತ.
ಅದೇ ಆಗುತ್ತೆ.
ಅಟ್ಲೀಸ್ಟ್ ನಮ್ಮ ದೇಶದಲ್ಲಿ ಆಗ್ಬಿಟ್ರೆ ತುಂಬ ಸಂತೋಷ ಇದೆ.
K M F ಮಾಡಿದ್ರೆ ಒಂದು ಸರ್ಕಾರದ
ಓ, ಕೆ ಎಮ್ ಎಫ್ ಅವರು ಮಾಡ್ಬೋದು ಅಂತ ದಯವಿಟ್ಟು ಹೇಳಿ. ನಿಮ್ಮ ಈ ಮಾತು ಅವ್ರವ್ರಿಗೂ ಮುಟ್ಲಿ.
ಸರ್, you I film ಬಗ್ಗೆ ಸರ್, ತಮ್ಮ ಹೊಸ ಫಿಲ್ಮ್ ಬಗ್ಗೆ ಸ್ವಲ್ಪ ಯು I.
ಹಾಂ,
ನೀವೇ ಚಿತ್ರದ ಬಗ್ಗೆ.
ಅಲ್ಲ, ಅದನ್ನು ಸಪ್ರೇಟಾಗಿ ಈಗ ಅಲ್ಲಿಗೆ ಬರ್ತಾ ಇದ್ದೀವಿ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲೇ ಮಾತಾಡೋಣ.
ಪ್ರೆಸ್ ಮೀಟ್ ಅಲ್ಲೇ.
ಹಾಂ, ಪ್ರೆಸ್ ಮೀಟ್ ಇದೆ, ಅಲ್ಲೇ ಮಾತಾಡೋಣ. ಓಕೆ, thank you, ಧನ್ಯವಾದಗಳು.
ಒಂದು ಬಾಟ್ಲಿ ಒಂದು ಫೋಟೋ.